ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಯಲ್ ಶಾಲೆಗೆ ಅತ್ಯುತ್ತಮ ಫಲಿತಾಂಶ, ರಾಜ್ಯ ಮಟ್ಟದಲ್ಲಿ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯಲ್ಲಿರುವ ರಾಯಲ್ ಪ್ರೌಢಶಾಲೆ ಅತ್ಯುತ್ತಮ ಫಲಿತಾಂಶ ಪಡೆದುಕೊಂಡಿದ್ದಲ್ಲದೆ, ಹಲವಾರು ಮಂದಿ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ರ್ಯಾಂಕ್ಗಳನ್ನು ಪಡೆದುಕೊಂಡು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಂತಾಮಣಿ ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಈ ಅಭೂತಪೂರ್ವ ಫಲಿತಾಂಶದ ಬಗ್ಗೆ ಹರ್ಷ ವ್ಯಕ್ತಪಡಿಸಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷರಾದ ರಾಮಕೃಷ್ಣ ಖೇರ್ ಅವರು, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಚಿಂತಾಮಣಿಯ ಪ್ರತಿಷ್ಠಿತ ನಮ್ಮ ರಾಯಲ್ ಪ್ರೌಢಶಾಲೆಗೆ ರ್ಯಾಂಕ್ಗಳ ಸುರಿಮಳೆಯಾಗಿದೆ ಎಂದರು. ಪ್ರಸಕ್ತ ಸಾಲಿನ ಫಲಿತಾಂಶದಲ್ಲಿ ನಮ್ಮ ಶಾಲೆಯ ಎಂಟು ಮಂದಿ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಹತ್ತು ರ್ಯಾಂಕ್ಗಳ ಒಳಗೆ ಪಡೆದಿರುವುದು ನಮ್ಮ ಸಂಸ್ಥೆಯ ಹೆಗ್ಗಳಿಕೆಯಾಗಿದೆ. ಮಹಾನಗರಗಳಲ್ಲದೆ ತಾಲೂಕು ಮಟ್ಟದಲ್ಲೂ ಗ್ರಾಮೀಣ ವಿದ್ಯಾರ್ಥಿಗಳಿಂದ ಈ ಸಾಧನೆ ತೋರಬಹುದೆಂದು ನಮ್ಮ ವಿದ್ಯಾರ್ಥಿಗಳು ನಿರೂಪಿಸಿದ್ದಾರೆ ಎಂದರು. ರಾಜ್ಯ ಮಟ್ಟದಲ್ಲಿ ರ್ಯಾಂಕ್ ಗಳಿಸಿದ ನಮ್ಮ ಸಂಸ್ಥೆಯ ಹೆಮ್ಮೆಯ ವಿದ್ಯಾರ್ಥಿಗಳಾದ ಮಧುಶ್ರೀ ಪಿ ರವರು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದರೆ, ಸಂಚಿತಾ ಕೆ ಆರುನೂರ ಇಪ್ಪತ್ತ್ಮೂರು ಮೂರನೇ ರ್ಯಾಂಕ್ ಪಡೆದುಕೊಂಡಿದ್ದಾರೆ. ಇನ್ನು ಅಮಾರಾ ಕೌಸರ್ ಆರುನೂರ ಇಪ್ಪತ್ತೆರಡು ಅಂಕ ಪಡೆದು ನಾಲ್ಕನೇ ರ್ಯಾಂಕ್, ಲೇವಂತ್ ಎಸ್ ಕೆ ಆರುನೂರ ಇಪ್ಪತ್ತೊಂದು ಪಡೆದು ಐದನೇ ರ್ಯಾಂಕ್, ಹರ್ಷ ಡಿ ಆರ್ ಆರುನೂರ ಹತ್ತೊಂಬತ್ತು ಪಡೆದು ಆರನೇ ರ್ಯಾಂಕ್, ಚೇತಸ್ವಿನಿ ಡಿ ವಿ ಆರುನೂರ ಹದಿನೇಳು ಎಂಟನೇ ರ್ಯಾಂಕ್, ಶ್ರೇಯಸ್ಸು ಪಿ ಎಸ್ ಆರುನೂರ ಹದಿನಾರು ಒಂಬತ್ತನೇ ರ್ಯಾಂಕ್, ತೇಜಸ್ವಿನಿ ಎಂ ಎಸ್ ಆರುನೂರ ಹದಿನಾರು, ಸೈಯದ್ ವಸೀಮುಲ್ಲಾ ಆರುನೂರ ಹದಿಮೂರು, ಗಗನ್ ಎಸ್ ಎನ್ ಆರುನೂರ ಹನ್ನೊಂದು, ನಂದಕಿಶೋರ್ ಆರ್ ಆರುನೂರ ಹನ್ನೊಂದು, ನಾಗಪ್ರಣವ್ ಆರುನೂರ ಹತ್ತು ಅಂಕಗಳನ್ನು ಪಡೆದು ಮುಂಚೂಣಿಯಲ್ಲಿದ್ದಾರೆ ಎಂದರು. ನಮ್ಮ ಸಂಸ್ಥೆಯಿಂದ ಪರೀಕ್ಷೆಗೆ ಹಾಜರಾಗಿದ್ದ ಒಟ್ಟು ನೂರ ಎಪ್ಪತ್ತು ಮಂದಿ ವಿದ್ಯಾರ್ಥಿಗಳಲ್ಲಿ ಮೂವತ್ತು ಮಂದಿ ವಿದ್ಯಾರ್ಥಿಗಳು ಆರುನೂರಕ್ಕೂ ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ. ಐವತ್ತೊಂಬತ್ತು ಮಂದಿ ವಿದ್ಯಾರ್ಥಿಗಳು ಶೇಕಡ ತೊಂಬತ್ತರಷ್ಟು ಅಂಕ ಗಳಿಸಿದ್ದಾರೆ. ಎಪ್ಪತ್ತು ಮಂದಿ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, ಪ್ರಥಮ ದರ್ಜೆಯಲ್ಲಿ ಎಪ್ಪತ್ತ್ಮೂರು ಮಂದಿ, ದ್ವಿತೀಯ ದರ್ಜೆಯಲ್ಲಿ ಹದಿನೈದು ಮಂದಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆಂದು ವಿವರಿಸಿದರು. ಇನ್ನು ವಿಷಯವಾರು ನೂರಕ್ಕೆ ನೂರು ಅಂಕ ಪಡೆದವರು ಕನ್ನಡ ಭಾಷೆಯಲ್ಲಿ ಎರಡು, ಇಂಗ್ಲೀಷ್ ಭಾಷೆಯಲ್ಲಿ ನಾಲ್ಕು ಮಂದಿ, ಹಿಂದಿಯಲ್ಲಿ ಇಪ್ಪತ್ತೈದು, ಗಣಿತದಲ್ಲಿ ನಾಲ್ಕು, ವಿಜ್ಞಾನದಲ್ಲಿ ಏಳು, ಸಮಾಜ ವಿಜ್ಞಾನದಲ್ಲಿ ಹದಿನಾರು ಮಂದಿ ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದಾರೆ ಎಂದರು. ಇನ್ನು ಸಾಧನೆಯನ್ನು ತೋರಿದ ಎಲ್ಲ ವಿದ್ಯಾರ್ಥಿಗಳನ್ನು ಮತ್ತು ಪೋಷಕರನ್ನು, ತರಬೇತಿಗೊಳಿಸಿದ ಶಿಕ್ಷಕರನ್ನು ಕಾರ್ಯದರ್ಶಿ ಪ್ರೇಮಲತಾ ಸ ಮತ್ತು ಆಡಳಿತ ಮಂಡಳಿಯ ಸದಸ್ಯರು ಸಹ ಎಲ್ಲರೂ ಅಭಿನಂದಿಸಿದ್ದಾರೆ.
ಸೊ ಫಸ್ಟ್ಲಿ ನನ್ನ ಹೆಸರು ಮಧುಶ್ರೀ ಅಂತ. ನಾನು ರಾಯಲ್ ಸ್ಕೂಲಲ್ಲಿ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದೆ. ನಂಗೆ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಫೋರ್ ಬಂದಿದೆ. ಆ್ಯಕ್ಚುಲಿ ನಾವು ಕ್ಲ್ಯಾಪ್ ಮಾಡೋಕ್ಕೆ ಒಂದು ಕೈಯಿಂದ ಕ್ಲ್ಯಾಪ್ ಮಾಡೋಕ್ಕಾಗಲ್ಲ, ಇಬ್ಬರ ಕೈ ಸೇರಿದ್ರೇ ಕ್ಲ್ಯಾಪ್ ಮಾಡೋಕ್ಕಾಗೋದು. ಇದು ನಮ್ಮ ಕ್ಲಾಸ್ ಟೀಚರ್ ನಮ್ಗೆ ಯಾವಾಗೂ ಕೊಡ್ತಿದ್ದಿದ್ದು ಎಕ್ಸಾಂಪಲ್. ಇದು ನನ್ನ ಒಬ್ಳ ಎಫರ್ಟ್ಸ್ ಅಲ್ಲ, ಫುಲ್ ಟೀಮ್ ಎಫರ್ಟ್ ಇದು. ಕಲೆಕ್ಟಿವ್ ಎಫರ್ಟ್ಸಿಂದನೇ ಇಷ್ಟು ದೊಡ್ಡ ರಿಸಲ್ಟ್ನ ಅಚೀವ್ ಮಾಡೋಕ್ಕಾಯಿತು. ಇದು ಒಬ್ಳಿಂದ ಅಂತೂ ಸಾಧ್ಯ ಆಗಲ್ಲ. ಸೊ ನಮ್ಮ ನಮ್ಮ ಸ್ಕೂಲಲ್ಲಿರೋ ಟೀಚರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಚೆನ್ನಾಗಿ ಕೋಆರ್ಡಿನೇಟ್ ಮಾಡ್ತಿದ್ರು. ಓದ್ಕೊಳಕ್ಕೆ ಚೆನ್ನಾಗಿ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿಕೊಡ್ತಿದ್ರು. ಡೌಟ್ ಸಾಲ್ವಿಂಗ್ ಚೆನ್ನಾಗಿರ್ತಿತ್ತು. ಸೊ ಈ ಎಲ್ಲ ಅವ್ರಿಗೆ ನೀಡಿರೋ ಕೈಂಡ್ ಕೋಆಪರೇಷನಿಂದನೇ ಇದು ಅಚೀವ್ ಮಾಡೋಕ್ಕೆ ಸಾಧ್ಯ ಆಯಿತು.
Morning everyone. My name is Sanchita K. Gargaisa and I am truly happy and proud to share that I scored six twenty-three out of six twenty-five in my S S L C examination. This is a moment of great joy for me and my family. I want to thank Royal English Medium School Chintamani for giving me such a strong foundation. I am especially grateful to all my teachers who guided me, supported me and believed in me throughout this journey. Their encouragement and dedication, endless patience played a big role in my success. Every lesson they taught, not just from textbooks but also about discipline and confidence, helped me reach this milestone. This achievement is not mine alone, it belongs to my teachers, parents and school. I promise to keep this effort and I'll work hard and make everyone proud. Thank you.
Everything is because of the school, uh, teachers and all, and having a good supportive system in this royal campus. And uh, last ಮಿನಿಟ್ವರೆಗೂ teacher ಜೊತೆಯಲ್ಲೇ ಇರ್ತಾರೆ, ಲಾಸ್ಟ್ ಮಿನಿಟ್ವರೆಗೂ ಟ್ರೈನಿಂಗ್ ಕೊಡ್ತಾನೆ ಇರ್ತಾರೆ. Even if you don't score well in your mock test, ಅವ್ರು ಬಿಡಲ್ಲ, ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾರೆ. ಲಾಸ್ಟ್ ಮೂಮೆಂಟ್ವರೆಗೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. And then having good atmosphere here, ಎಲ್ಲರೂ ಮೋಟಿವೇಶನ್ ಕೊಡ್ತಾನೆ ಇರ್ತಾರೆ ಕರೆಸ್ಬಿಟ್ಟು. Not only about academic performance, cultural ಆ್ಯಕ್ಟಿವಿಟೀಸ್ಗೂ ಜಾಸ್ತಿ ಪ್ರಮೋಟ್ ಮಾಡ್ತಾರೆ. ಆ್ಯಂಡ್ ಯಾ ಕೋಚಿಂಗ್ ಕ್ಲಾಸಸ್ ಎಲ್ಲ ಇಟ್ಕೊಳ್ತಾರೆ. Overall very good atmosphere and ಚಿಂತಾಮಣಿಯಲ್ಲಿ top result ಬೇಕಂದರೆ ರಾಯಲ್ ಕ್ಯಾಂಪಸ್.
ಎಸ್ ಕೆ ರಾಯಲ್ ತರಗತಿಯಲ್ಲಿ, ರಾಯಲ್ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಆರುನೂರ ಇಪ್ಪತ್ತೈದಿಗೆ ಆರುನೂರ ಇಪ್ಪತ್ತೊಂದು ಪಡೆದಿದ್ದೇನೆ. ನನಗೆ ಈ ಅಂಕಗಳನ್ನು ಪಡೆಯಲು ನನ್ನ ಪೋಷಕರು ಮತ್ತು ನನ್ನ ಟೀಚರ್ಸ್ ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ. ನನಗೆ ಡೈಲಿ ಸಪ್ರೇಟ್ ರೂಮಲ್ಲಿ ಸಪ್ರೇಟಾಗಿ ಕೂರಿಸಿ ಜಾಸ್ತಿ ಸ್ಪೆಷಲ್ ಕೇರ್ ತಗೊತಿದ್ರು. ಅದರಿಂದನೇ ನನಗೆ ಈ ಮಾರ್ಕ್ಸ್ ಅಚೀವ್ ಮಾಡೋಕ್ಕೆ ಸಾಧ್ಯವಾಯಿತು.
ನನ್ನ ಹೆಸರು ಹರ್ಷ ಅಡಿಯರ್. ನಾನು ರಾಯಲ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದುತ್ತಿದ್ದು, ಸ್ಕೂಲಿನ ಪರಿಸರ ಸ್ವಚ್ಛವಾಗಿದ್ದು, ಅದು ಎಸ್ಪೆಷಲಿ ಟೀಚರ್ಸು ತುಂಬ ಸಪೋರ್ಟ್ ಮಾಡ್ತಾರೆ. ಟೀಚರ್ಸು ಫ್ರೆಂಡ್ಲಿಯಾಗಿ ಮಾತಾಡ್ತಾ ನಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿ, ಅವ್ರಿಗೆ ಎಸ್ಪೆಷಲಿ thanks ಹೇಳಬೇಕು. ಎಲ್ಲ ಟೀಚರ್ಸ್ಗೂ ಮತ್ತು ಹೆಡ್ ಮ್ಯಾಮ್ಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಆತ್ಮೀಯ ವೀಕ್ಷಕರೇ, ನಾವು ಈ ದಿನ ಚಿಂತಾಮಣಿಯ ಪ್ರಖ್ಯಾತವಾದ ಶಾಲಾ ಸಂಸ್ಥೆಯಾದ ರಾಯಲ್ ವಿದ್ಯಾಸಂಸ್ಥೆಯಲ್ಲಿ ನಾವಿದ್ದೀವಿ. ಆ ವಿದ್ಯಾಸಂಸ್ಥೆಯ ಮುಖ್ಯಸ್ಥರಾದಂತಹ ಪ್ರೇಮಲತಾ ರೆಡ್ಡಿ ಅವ್ರ ಜೊತೆ ನಾವು ಇವಾಗ ಮಾತಾಡೋಣ. ಈಗ ತಾನೇ ಟೆಂತ್ ರಿಸಲ್ಟ್ ಬಂದಿದೆ. ಈ ರಿಸಲ್ಟಲ್ಲೇ ಸ್ಟೇಟಲ್ಲೇ ಉತ್ತಮವಾದ ಒಂದು ಫಲಿತಾಂಶ ತೆಗೆದಿರುವಂತಹ ರಾಯಲ್ ಶಾಲೆ ಈ ದಿನ ನಮ್ಮ ಕಣ್ಮುಂದೆ ಇದೆ. ಶಾಲೆಯ ಪ್ರಿನ್ಸಿಪಾಲರಾದಂತಹ ಪ್ರೇಮ ರೆಡ್ಡಿ ಅವರಿಗೆ ಪ್ರೇಮಲತಾ ರೆಡ್ಡಿ ಅವರಿಗೆ ಸ್ವಾಗತ ಕೋರುತ್ತಾ, ಮೇಡಮ್, ಇವತ್ತು ಈ ರಿಸಲ್ಟ್ ಸಿಕ್ಸ್ ಟ್ವೆಂಟಿ ಫೋರ್ ಬಂದಿದೆ. ಆ ಸಿಕ್ಸ್ ಟ್ವೆಂಟಿ ಫೋರ್ ಬರೋಕ್ಕೆ ನಿಮಗೆ ನಿಮ್ಮ ಒಂದು ಪರಿಶ್ರಮ ಎಷ್ಟು ಮಾತ್ರ ಇದೆ?
ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಮಾರ್ಚ್ ತಿಂಗಳಲ್ಲಿ ನಡೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ ವಿದ್ಯಾ ವಿದ್ಯಾರ್ಥಿನಿ ಮಧುಶ್ರೀ ಪಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಅಂಕ ಪಡೆದು ರಾಜ್ಯ ಮಟ್ಟದಲ್ಲೇ ಎರಡನೇ ರ್ಯಾಂಕ್ ಪಡೆದಿರುತ್ತಾರೆ ಎಂದು ಹೇಳಲು ಸಂತೋಷವಾಗುತ್ತದೆ. ಈ ಅತ್ಯುತ್ತಮವಾದ ಫಲಿತಾಂಶ ಪಡೆಯಲು ಇವರಿಗೆ ಪ್ರತ್ಯೇಕವಾಗಿ ವಿಶೇಷ ತರಗತಿಗಳನ್ನು ನಡೆಸಿ ಅವರಿಗೆ ಪ್ರತ್ಯೇಕ ಹಿಂದಿನ ಹಿಂದಿನ ಸಾಲಿನ ಪ್ರಶ್ನೆ ಪತ್ರಿಕೆಗಳೆಲ್ಲ ಎಲ್ಲನೂ ಎಲ್ಲವನ್ನೂ ಅವರಿಗೆ ವಿವರಣೆ ನೀಡಿ ಆ ಹಿಂದಿನ ಸಾಲಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಅವರಿಗೆ ಪರೀಕ್ಷೆಗಳನ್ನು ನಡೆಸುತ್ತಾ ಅವರಿಗೆ ಉತ್ತಮ ಅಂಕಗಳನ್ನು ಗಳಿಸಲು ಶಿಕ್ಷಕರು ಮಾರ್ಗದರ್ಶನ ಮಾರ್ಗದರ್ಶನವನ್ನು ನೀಡಿರುತ್ತಾರೆ.
ಅಲ್ಲ, ಅವ್ರಿಗೊಬ್ರಿಗೆ ಮಾತ್ರ ಕೊಡ್ತೀರಾ?
ಇಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ಅಂದರೆ ಈ ಡಿಸ್ಟಿಂಕ್ಷನ್ ಬರೋ ವಿದ್ಯಾರ್ಥಿಗಳೆಲ್ಲರನ್ನೂ ಒಂದು ಪ್ರತ್ಯೇಕವಾದ ಸೆಕ್ಷನ್ ಮಾಡಿ ಅವರಿಗೆ ಪ್ರತ್ಯೇಕವಾದ ವಿಶೇಷ ತರಗತಿಗಳನ್ನು ನೀಡಲಾಗಿ ಶಿಕ್ಷಕರು ಅವರಿಗೆ ಮಾರ್ಗ ಮಾರ್ಗದರ್ಶನವನ್ನು ನೀಡಿರುತ್ತಾರೆ.
ಇವಾಗ ಹಿಂದಿನ ಸಾಲ ತೊಗೊಂಡಾಗ ಅವಾಗ ಹೆಂಗೆ ಯಾವ ಥರ ಬಂದಿದೆ ಸ್ಕೋರು, ಇವಾಗ ಹೆಂಗೆ ಬಂದಿದೆ?
ಹಿಂದಿನ ಹಿಂದಿನ ಸಾಲಿನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಆರುನೂರ ಹದಿನೇಳು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೇಳು ಅಂಕಗಳು ತೆಗೆದುಕೊಂಡಿದ್ದರು. ಈ ಬಾರಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಪಡೆದು ರಾಜ್ಯ ಮಟ್ಟದಲ್ಲೇ ಎರಡನೇ ಸ್ಥಾನವನ್ನು ಪಡೆದಿದ್ದಾರೆ.
ಈಗ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಒಂಬತ್ತು ಜನ ನೀವು ಸಿಕ್ಸ್ ಹಂಡ್ರೆಡ್ ದಾಟಿ ಹೋಗಿದ್ದಾರೆ, ಮುಂದಕ್ಕೆ ಹೋಗಿದ್ದಾರೆ. ಅವ್ರಿಗೆಲ್ಲ ಯಾವ ಥರ ಕೊಟ್ಟಿದ್ರಿ ಕೋಚಿಂಗು?
ಅವರಿಗೆ ಅಂದಿನ ದಿನ ಅಂದಿನ ಪಾಠ ಅಂದೇ ಅವರಿಗೆ ಪುನರಾವರ್ತನೆ ಮಾಡುತ್ತಾ ವಿಶೇಷವಾಗಿ ಅವರಿಗೆ ಮನೆಯಲ್ಲಿ ಅಭ್ಯಾಸ ಮಾಡಲು ಕೆ ಮನೆ ಕೆಲಸವನ್ನು ನೀಡುತ್ತಾ test regular test exam preparatory exams ನೀಡುತ್ತಾ ಅವರಿಗೆ ಮಾರ್ಗದರ್ಶನವನ್ನು ನೀಡಿರು.
ಇಲ್ಲಿನ ಬೋಧಕರ ಬಗ್ಗೆ ಏನು ಹೇಳ್ತೀರಾ?
ಬೋಧಕೇತರ ಸಿಬ್ಬಂದಿ ಬೋಧಕನ
ಹಾಂ, ಟೀಚರ್ಸ್ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ನಮ್ಮಲ್ಲಿ ಅತ್ಯುನ್ನತವಾದ ಅಂದರೆ ನಮ್ಮ ಸಂಸ್ಥೆಯಲ್ಲಿ ನುರಿತ ಹಾಗೂ ಸುಮಾರು ವರ್ಷಗಳಿಂದ ಇದೇ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಾ, ವಿದ್ಯಾರ್ಥಿಗಳನ್ನು ತಮ್ಮ ಮಕ್ಕಳನ್ನು ತಮ್ಮ ಮಕ್ಕಳಂತೆ ನೋಡುತ್ತಾ, ಅವರಿಗೆ ಮಾರ್ಗದರ್ಶನವನ್ನು ನೀಡುತ್ತಾ ಇಂತಹ ಅದ್ಭುತ ಫಲಿತಾಂಶವನ್ನು ನೀಡಿರುತ್ತಾರೆ. నా వాడు బుద్ధి తెచ్చుకొని మీ కష్టం అర్థం చేసుకొని వస్తే చాలు. ಸಂಸ್ಥೆಯಲ್ಲಿ ಅತ್ಯಂತ ನುರಿತ ಸೇವಾ ಮನೋಭಾವ ಉಳ್ಳ ಶಿಕ್ಷಕರು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅನುಭವಿ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಶಿಕ್ಷಕರ ಹಾಗೂ ವಿದ್ಯಾರ್ಥಿಗಳ ಕೋಆರ್ಡಿನೇಷನ್ ಚೆನ್ನಾಗಿ ಇರುವುದರಿಂದ ಈ ಫಲಿತಾಂಶ ಸಾಧಿಸಲು ಸಹಕಾರಿಯಾಗಿದೆ.
ಮುಂದೆ ನಿಮ್ಮ ಶಾಲೆಗೆ ಸೇರಿಸ್ಬೇಕು ಅಂತ ಪೋಷಕರು ಅನಿಸ್ಬೇಕು ಅಂದರೆ ಯಾವುದು ನೋಡಿ ಸೇರ್ ಯಾವ ಒಂದು ಒಳ್ಳೆಯ ಗುಣ ನೋಡಿ ಸೇರಿಸ್ಬೇಕು ನಿಮ್ಮ ಶಾಲೆಗೆ?
ನಮ್ಮ ಒಂದು ಅತ್ಯುತ್ತಮವಾದ ಫಲಿತಾಂಶ ಹಾಗೂ ಸೇವಾ ಮನೋಭಾವವುಳ್ಳ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಬೇಕಾಗುವಂತಹ ಪರಿಸರ ನಮ್ಮ ಶಾಲೆಯಲ್ಲಿ ನಾವು ಕಲ್ಪಿಸಿಕೊಡುತ್ತೇವೆ. ನಮ್ಮ ಶಾಲೆಗೆ ಉನ್ನತವಾದ ಫಲಿತಾಂಶವನ್ನು ತಂದುಕೊಟ್ಟಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಪೋಷಕರಿಗೂ ನಮ್ಮ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಅವರ ಒಂದು ಪರಿಶ್ರಮದಿಂದ ಹಾಗೂ ನಮ್ಮ ಶಾಲೆಗೆ ಅವರು ಕೊಟ್ಟ ಫಲಿತಾಂಶದಿಂದ ನಮ್ಮ ಶಾಲ್ ಶಾಲೆಯ ಕೀರ್ತಿಯು ಇಮ್ಮಡಿಗೊಳಿಸಿದ್ದಾರೆ. ಇದಕ್ಕೆ ನಾನು ಅವರಿಗೆ
ಧನ್ಯವಾದಗಳು.
ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಶಾಲೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಫಲಿತಾಂಶವು ಬಹಳ ಅದ್ಭುತವಾಗಿ ವಿದ್ಯಾರ್ಥಿಗಳು ಪಡೆದಿರುತ್ತಾರೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಆರುನೂರ ಇಪ್ಪತ್ತೈದಕ್ಕೆ ಕ್ರಮವಾಗಿ ಆರುನೂರ ಇಪ್ಪತ್ತ್ನಾಲ್ಕು, ಆರುನೂರ ಇಪ್ಪತ್ತ್ಮೂರು, ಆರುನೂರ ಇಪ್ಪತ್ತೆರಡು ಹಾಗೂ ಆರುನೂರ ಇಪ್ಪತ್ತೊಂದು ರಾ ಅಂಕಗಳನ್ನು ಪಡೆದು ರಾಜ್ಯ ಮಟ್ಟದಲ್ಲಿ ಎರಡು, ಮೂರು, ನಾಲ್ಕು ಹಾಗೂ ಐದನೇ ರ್ಯಾಂಕನ್ನು ಪಡೆದಿರುತ್ತಾರೆ. ಶೇಕಡ ಆರುನೂರಕ್ಕಿಂತ ಹೆಚ್ಚು ಅಂಕಗಳು ಮೂವತ್ತು ವಿದ್ಯಾರ್ಥಿಗಳು ಗಳಿಸಿರುತ್ತಾರೆ ಹಾಗೂ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳು ಐವತ್ತೊಂಬತ್ತು ವಿದ್ಯಾರ್ಥಿಗಳು ಪಡೆದಿರುತ್ತಾರೆ. ಈ ಅದ್ಭುತವಾದ ಫಲಿತಾಂಶಗಳನ್ನು ತಂದುಕೊಟ್ಟ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.